ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Yash Fashion. So ಇವತ್ತು ನೀವು ನೋಡ್ತಾ ಇರ್ಬೋದು ಹೇಗೆ ಕಾಣ್ತಾ ಇದೆ ಸೀರೆ.
ಸೂಪರ್ ಆಗಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿ
ಬ್ಲ್ಯಾಕ್ ಬ್ಯೂಟಿ, ಬ್ಲ್ಯಾಕ್ ಬ್ಯೂಟಿ.
ಬ್ಯೂಟಿ.
ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ, ಹೆಣ್ಮಕ್ಳು ವಾರ್ಡ್ರೋಬಲ್ಲಿ ಬ್ಲ್ಯಾಕ್ ಸ್ಯಾರಿ ಇರಬೇಕು, ಅದರಲ್ಲೂ ಬ್ಲ್ಯಾಕ್ ವಿತ್ ಸಿಲ್ವರ್ ಅಂದರೆ ಖಂಡಿತ ಇಷ್ಟ ಆಗುತ್ತೆ. ಸೊ ಈ ಸ್ಯಾರಿ ಕ್ವಾಲಿಟಿ ಅಂತೂ ಸೂಪರ್ಬ್ ಆಗಿದೆ. ನಂಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು. ಈ ಸ್ಯಾರಿ ವೇರ್ ಮಾಡಿದ ತಕ್ಷಣ ನಾನು ಏನು ಹೇಳಿದೆ
ಚೆನ್ನಾಗೈತೆ ಸರ್, ಸಖತ್ತಾಗೈತೆ. ನಾನೇ ಮಾಡ್ಕೋತೀನಿ ಈ ಸೀರೆ, ಸೇಲ್ ಮಾಡಲ್ಲ ಅಂತ ಅಂತ
ಅಂತ ಹೇಳ್ಬಿಟ್ಟೆ. ಸೊ ತುಂಬಾ ಚೆನ್ನಾಗಿದೆ ಈ ಸ್ಯಾರಿ, ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು. Again with gap border. So ನೋಡ್ಬೋದು ನೀವು. ಸೊ ಇದು ಬಂದು ಬ್ಲೌಸ್ ಫ್ಯಾಬ್ರಿಕ್ ಆಗಿರುತ್ತೆ. ಸೇಮ್ ಫ್ಯಾಬ್ರಿಕ್ ಬಂದು ಪಲ್ಲುಗೂ ಕೂಡ ಇದೆ. So all over the sari ಈ ತರ ಜರಿ ಬುಟ್ಟಾಸ್ ಬರುತ್ತೆ. ಸಖತ್ತಾಗಿದೆ ಸೀರೆ ನೋಡಕ್ಕೆ, ವೇರ್ ಮಾಡೋದಕ್ಕೆ ಸಖತ್ ಕಂಫರ್ಟಬಲ್. ಸೊ ಈ ಪಾರ್ಟ್ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ಪಲ್ಲು, ಓಕೆನಾ. ಇದು ಗ್ಯಾಪ್ ಬಾರ್ಡರ್. ಇದರಲ್ಲಿ ಕಲರ್ಸ್ ಕೂಡ ನಾನು ತೋರಿಸ್ತೀನಿ ನಿಮ್ಗೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸೀರೆ. ಹಾಗೆ ವೇರ್ ಈ ಬ್ಲೌಸ್ ಹಾಕೊಂಡು ವೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ರೆಡ್ ಕಲರ್ ಅಂದ್ರೆ ಬ್ಲ್ಯಾಕ್ ರೆಡ್ ಸೂಟ್ ಆಗಬಹುದೇನೋ ಅಂತ ಇದನ್ನ ಪೇರಪ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಬಂದು ಇದೆ. ಸೊ ನೋಡ್ಬೋದು, ಸಖತ್ತಾಗಿದೆ ಸೀರೆ. ನಂಗಂತೂ ತುಂಬಾನೇ ತುಂಬಾನೇ ಇಷ್ಟ ಆಯ್ತು. ಸೊ ಹೇಗೆ ಅನಿಸ್ತಾ ಇದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಸೊ ಇದರಲ್ಲಿ ನಾನು ಒಂದಷ್ಟು ಕಲರ್ಸ್ನ ನಾನೇ ಸ್ಪೆಷಲಿ ಆರ್ಡರ್ ಆರ್ಡರ್ ಮಾಡಿ ನಂಗೆ ಇದೇ ಥರ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಸೊ ಇದನ್ನ ನಾನು ಡೈರೆಕ್ಟ್ ಆಗಿ ಏರಿಂದ ಶಿಫ್ಟ್ ಮಾಡಿಸ್ಕೊಂಡಿರೋದು ಅಲ್ವಾ ರೀ? ಫಸ್ಟ್ ಟೈಮ್ ನಮ್ಮ ಶಾಪ್ಗೆ ಏರಿಂದ ಶಿಫ್ಟ್ ಮಾಡಿಸ್ಕೊಂಡಿರೋದು.
ಲೈಟಾಗಿ
ಇದರಲ್ಲಿ ಬಲ್ಕ್ ಸ್ಟಾಕ್ ಬರೋದಿದೆ. ನಾವು ಆರ್ಡರ್ಸ್ ಕೊಟ್ಟಿದ್ದೀವಿ, ನಾವೇ ಡೈ ಮಾಡಿಸ್ತಾ ಇರೋದು, ಜೊತೆಗೆ ನಾವೇ ಪ್ಯಾಟ್ರನ್ ಕೂಡ ಕೊಡ್ತಾ ಇರೋದು. ಸೊ ಇದರಲ್ಲಿ ಯಾವೆಲ್ಲ ಕಲರ್ಸ್ ಇದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪಿಂಕ್. ಸೊ ನಿಮಗೆ ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಸೀರೆ. ನೀವು ನೋಡಿದ್ರೆ, ವೇರ್ ಮಾಡಿದ್ರೆ ಕ್ವಾಲಿಟಿ ಸಖತ್ತಾಗಿದೆ. ಸೊ ಪಿಂಕ್ಗೆ ಗೋಲ್ಡ್ ಬುಟ್ಟಾಸ್ ಇದು, again with gap border.
ಚೆನ್ನಾಗೈತೆ ಪಿಂಕ್.
Next ಬಂದು ಪರ್ಪಲ್ ಕಲರ್ ಅಲ್ಲಿ. ಸೊ ನೋಡ್ಬೋದು. So purple again with gold buttas, gap border. So same ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಇದೇ ತರ ಬ್ಲೌಸ್ ಮತ್ತೆ ಪಲ್ಲು ಎರಡೂ ಬರುತ್ತೆ. ಎಲ್ಲ ಸೀರೆ ಸೇಮ್, ನಾನು ಕಲರ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ, ಓಕೆನಾ. ಸೊ ನೆಕ್ಸ್ಟ್ ಇದು ಟೊಮ್ಯಾಟೊ ರೆಡ್ ಕಲರ್ ಅಲ್ವಾ, ಟೊಮ್ಯಾಟೊ ರೆಡ್ ಅಗೇನ್ ಇದರಲ್ಲಿ ಬುಟ್ಟಾಸ್ ಹಾಗೇನೆ ಗ್ಯಾಪ್ ಬಾರ್ಡರ್.
ಯಾ, ಟೊಮೊಟೊ
ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಟೊಮ್ಯಾಟೊ ರೆಡ್ ಅಂತ. ನನಗೆ ಕಲರ್ಸ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಹಾಗೆ ಕ್ವಾಲಿಟಿ ಬಗ್ಗೆ ಹೇಳ್ಬೇಕಂದ್ರೆ ಸೂಪರ್ ಕ್ವಾಲಿಟಿ. ಸೊ ನೆಕ್ಸ್ಟ್ ಬಂದು ಲೈಟ್ ಆರೆಂಜ್ ಕಲರ್ ಇದೆ, ತುಂಬಾ ಬ್ರೈಟ್ ಇಲ್ಲ, light orange, light shaded orange ಅಂತ ಹೇಳ್ಬೋದು. ಸೊ ನೋಡಿ ತುಂಬಾ ಚೆನ್ನಾಗಿದೆ. ಇದೊಂಥರ ಮಸ್ಟರ್ಡ್ ಕಲರ್ ಕೂಡ ಆಗತ್ತೆ. ಸೊ ಇಷ್ಟು colours, total five colours available ಇದೆ. ಸೊ ನಿಮ್ಗೆ ಯಾವುದೇ ಸೀರೆ ಪರ್ಟಿಕ್ಯುಲರ್ ಅಲ್ಲಿ ಟೆನ್ ಪೀಸ್ ಬೇಕು, ಫಿಫ್ಟೀನ್ ಪೀಸ್ ಬೇಕು ಅಂದ್ರೂ ಕೂಡ ನಾನು ಡೈ ಮಾಡಿಸ್ಕೊಡ್ತೀನಿ. ಸೊ ಬ್ಲ್ಯಾಕ್ ನಂಗೆ ತುಂಬಾ ಇಷ್ಟ ಆಯ್ತು. ಬ್ಲ್ಯಾಕ್ ಯಾರ್ಯಾರು ಇಷ್ಟಪಡ್ತೀರೋ ಅವರು ಲೈಕ್ ಮಾಡಿ.
ಅದಕ್ಕೆ ನಾನು ಮದುವೆ ಆಗಿದೆಯಲ್ಲ.
ಬ್ಲ್ಯಾಕ್ ಇಷ್ಟಪಡೋರು ಆ, ಒಂದು ಲೈಕ್ ಬಟನ್ ಒತ್ತಿ. ತುಂಬ ಚೆನ್ನಾಗಿದೆ ಸೀರೆ. ಸೊ ನಿಮಗೆ ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ನಿಮಗೆಲ್ಲ ಇಷ್ಟ ಇದ್ದೇ ಇರುತ್ತೆ ಅಂತ ನನಗೂ ಗೊತ್ತು. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಆ, ನಾವು ಬುಕ್ಕಿಂಗ್ ಕನ್ಫರ್ಮ್ ಮಾಡಿಕೊಂಡು ಆರ್ಡರ್ಸ್ನ ಡಿಸ್ಪ್ಯಾಚ್ ಮಾಡ್ತೀವಿ. ಸೊ ಸ್ಯಾರಿ ಬೆಲೆ ಹೇಳಲೇ ಇಲ್ಲ. ಸ್ಯಾರಿ ಬೆಲೆ ಬಂದು thousand seven ninety nine free shipping ಇರುತ್ತೆ. Thousand seven ninety nine free shipping. ಈ ಕ್ವಾಲಿಟಿ ಅಟ್ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thanks for watching. ನಮಸ್ಕಾರ.